ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕತೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ನಿಜಕ್ಕೂ ತುಂಬ ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ, ಅಷ್ಟೇ ಭಯಾನಕ ಆಗಿದೆ. ಈ ಕತೆ ಭಯಾನಕತೆ ಪ್ರಾರಂಭ ಆಗಿದ್ದು 2020ರಲ್ಲಿ. ಆದರೆ 2026ರವರೆಗೂ ಕೂಡ ಅಲ್ಲಿ ಜನರು ಹೋಗೋದಕ್ಕೆ ತುಂಬ ಭಯ ಪಡ್ತಾರೆ. ಈ ಪ್ರದೇಶ ಇರೋದು ಉತ್ತರ ಕರ್ನಾಟಕದ ಗಡಿಯಲ್ಲಿ ಒಂದು ಸಣ್ಣ ಹಳ್ಳಿ ಇದೆ, ಮಾದರಹಳ್ಳಿ ಅಂತ. ಈ ಹಳ್ಳಿಯಲ್ಲಿ ಒಂದು ಘಟನೆ ಆಯಿತು. ಆ ಘಟನೆ ಆದ ತಕ್ಷಣ ಆ ಜಾಗಕ್ಕೆ ಜನರು ಹೋಗೋದಕ್ಕೆ ಇದುವರೆಗೂ ಹೆದರ್ತಾರೆ. ಇನ್ಫ್ಯಾಕ್ಟ್ ಆ ಕಡೆ ತಲೆ ಹಾಕಿ ಮಲಗೋದು ಅಂದರೆ ಅವರಿಗೆ ಒಂದು ರೀತಿ ಭಯಾನಕ ಶಿಕ್ಷೆ ಕೊಟ್ಟ ಹಾಗೆ ಅವರಿಗೆ ಫೀಲ್ ಆಗುತ್ತೆ ಸ್ನೇಹಿತರೆ. ಈ ಕಥೆಯಲ್ಲಿ ಬರುವ ಪ್ರಮುಖ ಪಾತ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಕಥೆನ ಫ್ಲೋನಲ್ಲಿ ಮುಂದುವರ್ಸೋಣ. ಈ ಕಥೆಯಲ್ಲಿ ಬರುವ ಪ್ರಮುಖ ಪಾತ್ರಗಳು, ಮೊದಲನೆಯದು ಕಾರ್ತಿಕ್, ಅನು, ಕಾವ್ಯ. ಕಾರ್ತಿಕ್ ಇವನು ಸಿಟಿನಲ್ಲಿ ಓದಿ ಒಳ್ಳೆ ಡಾಕ್ಟರ್ ಆಗಿರ್ತಾನೆ. ಆದರೆ ಇವನಿಗೆ ತನ್ನ ಹಳ್ಳಿಯಲ್ಲಿ ಹಾಸ್ಪಿಟ್ಲ್ ಓಪನ್ ಮಾಡಬೇಕು ಅಂತ ಇವನಿಗೆ ತುಂಬ ಆಸೆ ಇತ್ತು. ಯಾಕೆಂದರೆ ಇವರ ತಂದೆ ಕೂಡ ಇದೇ ಹಳ್ಳಿಯಲ್ಲಿ ಒಂದು ಸಣ್ಣದಾದ ಕ್ಲಿನಿಕ್ ಓಪನ್ ಮಾಡಿದ್ರು. ಆದರೆ ಇವನಿಗೆ ದೊಡ್ಡ ಮಟ್ಟದಲ್ಲಿ ಹಾಸ್ಪಿಟ್ಲ್ ಓಪನ್ ಮಾಡಬೇಕು ಅಂತ ಇವನಿಗೆ ಆಸೆ ಇತ್ತು. ಅದಕ್ಕೋಸ್ಕರ ಇವನು ಈ ಹಳ್ಳಿ ಕಡೆ ಬರ್ತಾನೆ ತನ್ನ ಹೆಂಡತಿನ ಕರ್ಕೊಂಡು. ಇವನ ಹೆಂಡತಿ ಹೆಸರು ಅನು ಅಂತ. ಇವರಿಬ್ಬರು ಈ ಹಳ್ಳಿ ಕಡೆ ಬಂದಾಗ ಇಲ್ಲಿ ಮನೆಯಲ್ಲಿ ಒಪ್ಪಿಸಿ, ನಾವು ಇಲ್ಲೊಂದು ಹಾಸ್ಪಿಟ್ಲ್ ಓಪನ್ ಮಾಡ್ಬೇಕಂತ ಇದ್ದೀವಿ, ಇಲ್ಲಿ ತುಂಬಾ ದಿನದಿಂದ ಒಂದು ಹಾಸ್ಪಿಟಲ್ ಅಬೌಂಡೇಟ್ ಆಗಿದೆ, ಅದು ಕ್ಲೋಸ್ ಆಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ನಾವು ಅಲ್ಲೇ ರೀಓಪನ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದೀವಿ ಅಂದಾಗ ಅವ್ರ ಮನೆಯಲ್ಲಿ ಬೇಡಪ್ಪ, ಬೇರೆ ಕಡೆ ಹಾಸ್ಪಿಟಲ್ ಓಪನ್ ಮಾಡು ಅಂತ ಹೇಳ್ತಾರೆ. ಆದ್ರೆ ಇವ್ರು ಎಷ್ಟೇ ಹೇಳಿದ್ರು ಕೇಳೋದಿಲ್ಲ. ಮುಂದೆ ನೋಡ್ತೀವಿ, ಬೇರೆ ಕಡೆ ಹಾಸ್ಪಿಟಲ್ ಓಪನ್ ಮಾಡೋದಕ್ಕೆ ಸಾಧ್ಯ ಆದರೆ ಮಾಡ್ತೀವಿ, ಆದರೆ ಈಗ ಅರ್ಜೆಂಟಾಗಿ ಒಂದು ಹೊಸ ಹಾಸ್ಪಿಟಲ್ ಕಟ್ಸೋದು ಅಂದರೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾವು ಅದನ್ನೇ ಓಪನ್ ಮಾಡಬೇಕು ಅಂತ ಇದ್ದೀವಿ ಅಂದಾಗ ಅವ್ರ ಮನೆಯಲ್ಲಿ ವಿಧಿ ಇಲ್ಲದೆ ಒಪ್ಕೋಬೇಕಾಗುತ್ತೆ. ಅವರು ಒಪ್ಕೋತಾರೆ. ಆದರೆ ಅವ್ರ ತಂದೆ ಒಂದು ಮಾತು ಹೇಳ್ತಾರೆ, ನೀವು ಹಾಸ್ಪಿಟ್ಲಲ್ಲಿ ಓಪನ್ ಮಾಡಿದ್ರು ಕೂಡ ಅಲ್ಲಿ ಜಾಸ್ತಿ ಪೇಷಂಟ್ ಯಾರು ಬರೋದಿಲ್ಲಪ್ಪ ಅಂತ ಹೇಳಿದಾಗ, ಅದೇ ಪೇಷಂಟ್ ಬರೋದಿಲ್ಲ ಅಂತ ಇವರು ಚಾಲೆಂಜ್ ಆಗಿ ತಗೊಂಡು ಆ ಹಾಸ್ಪಿಟಲ್ ಇವರು ಓಪನ್ ಮಾಡ್ತಾರೆ. ಇವರಿಗೆ ದೊಡ್ಡ ಮಟ್ಟದ ಹಾಸ್ಪಿಟಲ್ ಓಪನ್ ಮಾಡಬೇಕಾಗಿತ್ತು. ಇಲ್ಲಿ ಒಂದು ದೊಡ್ಡ ಮಟ್ಟದ ಹಾಸ್ಪಿಟಲ್ ಮೊದಲು ಇತ್ತು. 2020ರ ನಂತರ ಈ ಹಾಸ್ಪಿಟಲ್ ಪೂರ್ತಿಯಾಗಿ ಕ್ಲೋಸ್ ಆಗಿತ್ತು. ಆದರೆ ಇವರೀಗ ರೀಓಪನ್ ಮಾಡೋದಕ್ಕೆ ಯೋಚನೆ ಮಾಡಿದ್ದಾರೆ. ಡಿಸೆಂಬರ್ 31ಕ್ಕೆ ನಾವು ಓಪನ್ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ರಿಗೂ ಅನೌನ್ಸ್ಮೆಂಟ್ ಮಾಡಿದ ತಕ್ಷಣ ಈ ಹಾಸ್ಪಿಟಲ್ ಉದ್ಘಾಟನೆಗೆ ಸಾಕಷ್ಟು ಜನ ಬರ್ತಾರೆ. ಇಲ್ಲಿ ಅವರು ಪರ್ಮಿಷನ್ ತಗೊಂಡು ಹಾಸ್ಪಿಟಲ್ ತುಂಬಾ ಚೆನ್ನಾಗಿ ಓಪನ್ ಮಾಡ್ತಾರೆ. ಆದರೆ ಇಲ್ಲಿ ಪೇಷಂಟ್ ಯಾರು ಬರೋದಿಲ್ಲ ಅಂತ ಇವ್ರ ತಂದೆ ಹೇಳಿದ್ರು. ಆದ್ರೆ ಇಲ್ಲಿ ಪೇಷಂಟ್ಗಳು ಬರ್ತಾ ಇದ್ರು, ಆದ್ರೆ ಕೇವಲ ಸಂಜೆ 5 ಗಂಟೆವರೆಗೂ ಮಾತ್ರ. ಅದಾದ್ಮೇಲೆ ಒಬ್ರು ಬರ್ತಾನೆ ಇರಲಿಲ್ಲ. ಇವನೇನ್ ಮಾಡ್ತಾನೆ, ಇಷ್ಟೊತ್ತಾದ್ರೂ ಯಾರಾದ್ರೂ ಬರ್ಬೋದು ಅಂತ ಇವನು ಹಂಗೆ ವೇಟ್ ಮಾಡ್ತಾ ಇರ್ತಾನೆ. ಸಂಜೆ ಸುಮಾರು 7:30, ಇವನೀಗ ಯಾರೂ ಬರೋದಿಲ್ಲ ಅಂತ ಹಾಸ್ಪಿಟಲ್ ಕ್ಲೋಸ್ ಮಾಡ್ಕೊಂಡು ಇವನು ಹೋಗ್ಬೇಕು ಅಂತಾನೆ. ಅಷ್ಟರಲ್ಲಿ ಒಬ್ಬ ಪೇಷಂಟ್ ಇವನ ಹತ್ರ ಬಂದು, ಅವನ ಪ್ರಾಬ್ಲಮ್ ಏನಿದೆ ಅದು ಅವನು ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಆ ಡಾಕ್ಟರ್ ಕಡೆ ಅವನು ನೋಡ್ತಾ ನೋಡ್ತಾ ಏನೋ ವಿಚಿತ್ರವಾದ ಆಕೃತಿ ನೋಡಿದ ರೀತಿ ಅವನು ಹಿಂದೆನೆ ನೋಡ್ತಾ ಇದ್ದಾನೆ. ಏನ್ ನೋಡ್ತಾ ಇದ್ದಾನೆ ಅಂತ ಇಲ್ಲಿ ಇವನಿಗೂ ಅರ್ಥ ಆಗ್ತಾ ಇಲ್ಲ ಕಾರ್ತಿಕ್ಗೆ. ಅವನು ಅಚಾನಕ್ಕಾಗಿ ಆ ಕುರ್ಚಿಯಿಂದ ಎದ್ದು ಅಲ್ಲಿಂದ ಓಡ್ ಹೋಗ್ತಾನೆ. ಏನಾಯ್ತು ಅಂತ ಇವನಿಗೂ ಅರ್ಥ ಆಗ್ಲಿಲ್ಲ. ಇವನು ಸುಮ್ಮನೆ ಏನಪ್ಪ ಇರ್ಲಿ ಅಂತ ಇವನು ಕ್ಲೋಸ್ ಮಾಡ್ಕೊಂಡು ಮನೆಗೆ ಬರ್ತಾನೆ. ಇದೇ ರೀತಿ ಸುಮಾರು 2ರಿಂದ 3 ದಿನ ಕಂಟಿನ್ಯೂಸ್ಲಿ ಇದೇ ಆಗುತ್ತೆ. ಸುಮಾರು 7 ಗಂಟೆ 7:30ಕ್ಕೆ ಬೇರೆ ಯಾರಾದ್ರೂ ಪೇಷಂಟ್ ಬರ್ತಾರೆ, ಆದ್ರೆ ಅವರು ಏನೋ ನೋಡಿ ಭಯ ಪಟ್ಕೊಂಡು ಅಲ್ಲಿ ಓಡ್ ಹೋಗ್ತಾ ಇದ್ರು. ಯಾಕೆ ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ಇಲ್ಲಿ ಇವನು ತನ್ನ ಹೆಂಡತಿ ಮುಂದೆ ಹೇಳ್ತಾನೆ, ಅನು ಮುಂದೆ. ಅವಳು ಹೌದಾ, ಈ ರೀತಿ ಯಾಕೆ ಆಗ್ತಾ ಇದೆ, ಇವತ್ತು ನಾನು ನಿನ್ ಜೊತೆ ಹಾಸ್ಪಿಟ್ಲಿಗೆ ಬರ್ತೀನಿ ಅಂತ ಅವಳು ಹೇಳ್ತಾಳೆ. ಯಾಕೆಂದ್ರೆ ಇವಳು ಕೂಡ ಮೆಡಿಕಲ್ ಮಾಡಿದ್ಲು, ಸೊ ಸಹಾಯ ಆಗ್ಲಿ ಅಂತ ಇವಳು ಕೂಡ ಇವತ್ತು ಬರ್ತೀನಿ ಅಂದಿದ್ದು. ಕಾರ್ತಿಕ್ ಓಕೆ ಬಾ ಅಂತ ಅಂದಾಗ ಅವಳು ಬರೋದಕ್ಕೆ ರೆಡಿ ಆಗ್ತಾಳೆ. ಇಬ್ರು ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ಸಂಜೆ 5:30ವರೆಗೂ ಎಲ್ಲ ನಾರ್ಮಲ್, ಹಾಸ್ಪಿಟಲ್ ಹಂಗೆ ನಡೀತಾ ಇದೆ, ಎಲ್ಲ ಚೆನ್ನಾಗಿ ನಡೀತಾ ಇತ್ತು, ಏನು ಪ್ರಾಬ್ಲಮ್ ಇರಲಿಲ್ಲ. ಇಲ್ಲಿ ಇವನ್ ಜೊತೆ ಈಗ ಕೆಲಸ ಮಾಡೋರು ಬೇರೆ ಯಾರು ಇರಲಿಲ್ಲ. ಈಗ ಗಂಡ ಹೆಂಡತಿ ಇವರಿಬ್ಬರೇ ಈ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಯಾಕಂದ್ರೆ ಸಣ್ಣ ಮಟ್ಟದ ಇವರು ಓಪನ್ ಮಾಡಿದ್ರು, ಮುಂದೆ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಈಗ ಸಂಜೆ 5:30ವರೆಗೂ ಎಲ್ಲ ಪೇಷಂಟ್ ಕರೆಕ್ಟಾಗಿ ಬಂದರೆ 6 ಗಂಟೆ ಆದ್ರೆ ಒಬ್ರು ಪೇಷಂಟ್ ಇಲ್ಲ. 6 ಗಂಟೆ ಆಯ್ತು, 7 ಗಂಟೆ ಆಯ್ತು, 8 ಗಂಟೆ ಆಯ್ತು, ಒಬ್ರು ಪೇಷಂಟ್ ಇಲ್ಲ. ಇವಾಗ ಅನು ಕೇಳ್ತಾಳೆ, ನೀನು ದಿನ ಹೇಳ್ತಾ ಇದ್ದೆ 7 ಗಂಟೆ 7:30ವರೆಗೂ ಯಾರಾದ್ರೂ ಬರ್ತಾರೆ, ಆಮೇಲೆ ನೀನ್ ನೋಡಿ ಹೆದರ್ಕೊಂಡು ಹೋಗ್ತಾರೆ, ಇವತ್ತು ಯಾಕೆ ಯಾರು ಬಂದಿಲ್ಲ ಅಂದಾಗ ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಅಂತ ಇವನು ಹೇಳಿದಾಗ, ಆಯ್ತು ಸರಿ, ಏನಾದ್ರೂ ಇಲ್ಲಿ ನಾ ಬಾ ಹೋಗೋಣ, ಇನ್ ಮುಂದೆ ಯಾರು ಬರೋದಿಲ್ಲ ಅಂತ ಇನ್ನೇನೋ ಅವರು ಆ ಹಾಸ್ಪಿಟ್ಲ್ನ ಕ್ಲೋಸ್ ಮಾಡಬೇಕು ಅಂತ ಇವರು ಯೋಚನೆ ಮಾಡಿದ್ದಾರೆ. ಅಷ್ಟರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಒಳಗೆ ಬರ್ತಾನೆ. ಬಂದು, ಡಾಕ್ಟರ್ ನಂಗೆ ಮೈ ತುಂಬಾ ಸುಡ್ತಾ ಇದೆ, ಜ್ವರ ಬಂದಿರೋ ರೀತಿ ಆಗ್ತಾ ಇದೆ, ಊಟ ಸೇರ್ತಾ ಇಲ್ಲ, ಈ ರೀತಿ ತನ್ನ ಸಮಸ್ಯೆ ಹೇಳ್ತಾ ಇದ್ದಾನೆ. ಅವಾಗ ಕಾರ್ತಿಕ್ ಹಾ ಹೌದು ಬಾ ಅಂತ ಅವನನ್ನ ಸ್ವಲ್ಪ ಒಳಗೆ ಕರ್ಕೊಂಡೋಗಿ ಇಲ್ಲಿ ಬೆಡ್ ಮೇಲೆ ಮಲಗಿಸ್ಬೇಕು ಅಂತ ಅವನು ಯೋಚನೆ ಮಾಡಿದಾನೆ. ಅಷ್ಟರಲ್ಲಿ ಆ ಪೇಷಂಟ್ ಅವನನ್ನೇ ನೋಡಿ ಜೋರಾಗಿ ಕಿರ್ಚ್ಕೊಂಡು ಅಲ್ಲಿಂದ ಎದ್ದು ಅವನು ಅಲ್ಲಿಂದ ಓಡ್ ಹೋಗ್ತಾನೆ. ಯಾಕೆ ಓಡ್ ಹೋದ ಅಂತ ಇಲ್ಲಿ ಅನುಗೂ ಅರ್ಥ ಆಗ್ಲಿಲ್ಲ. ಕಾರ್ತಿಕ್ ಇದನ್ನು ಯೋಚನೆ ಮಾಡ್ತಾ ನಿಂತಾಗ ಅನು ಕೂಡ ಕಾರ್ತಿಕ್ನ ನೋಡಿ ಅವಳು ಕೂಡ ತುಂಬಾ ಶಾಕ್ ಆಗ್ತಾಳೆ. ಅವಳು ಕೂಡ ಅಲ್ಲಿಂದ ಜೋರಾಗಿ ಕಿರ್ಚ್ಕೋತಾಳೆ. ಯಾಕೆ ಕಿರ್ಚ್ಕೊಂಡ್ಲು ಕಾರ್ತಿಕ್ಗೂ ಅರ್ಥ ಆಗ್ಲಿಲ್ಲ. ಅವನು ಏನಾಯ್ತು ಅನ್ನುವಂತ ಅನು ಕಡೆ ಹೋಗ್ತಾ ಇದ್ದಾನೆ. ಅಷ್ಟರಲ್ಲಿ ಅವಳು ಹಿಂದೆ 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 ಹೋಗ್ತಾ ಇದ್ದಾಳೆ. ಅವಳು ಏನನ್ನು ನೋಡಿ ತುಂಬಾ ಭಯ ಪಟ್ಟಿದ್ದಾಳೆ ಈ ರೀತಿಯಾಗಿ ಸ್ಪಷ್ಟವಾಗಿ ಅನಿಸ್ತಾ ಇತ್ತು. ಆದ್ರೆ ಅವಳು ಕಾರ್ತಿಕ್ ಕಡೆ ನೋಡ್ತಾ ಇಲ್ಲ. ಎಲ್ಲ ಪೇಷಂಟ್ಗಳು ಕಾರ್ತಿಕ್ರ ಹಿಂದೆ ಏನೋ ನೋಡಿ ಹೆದರ್ತಾ ಇದ್ರು. ಈಗ ಇವಳು ಕೂಡ ಹಿಂದೆ ಏನೋ ಒಂದು ನೋಡಿ ಹೆದರ್ತಾ ಇದ್ಲು. ಏನು ಅಂತ ಕಾರ್ತಿಕ್ ಹಿಂದೆ ಟರ್ನ್ ಆಗಿ ನೋಡ್ತಾನೆ, ಹಿಂದೆ ಏನೂ ಇಲ್ಲ. ಆದ್ರೆ ಅನು ಸ್ಪಷ್ಟವಾಗಿ ನೋಡಿದ್ಲು. ಯಾವಾಗ ಕಾರ್ತಿಕ್ ಹಿಂದೆ ತಿರುಗಿ ನೋಡಿದ್ನೋ ಅಲ್ಲಿಂದ ಆ ಆಕೃತಿ ವಿಚಿತ್ರವಾದ ಹೊಗೆ ರೀತಿ ಮಾಯ ಆಗಿತ್ತು. ಇದನ್ನ ನೋಡಿ ಅನುಗೆ ಭಯ ಆಯ್ತು. ಅವಳು ಇಲ್ಲಿಂದ ಹೊರಟು ಹೋಗೋದೇ ಸೇಫ್ ಅಂತ ಅವಳು, ಬಾ ಕಾರ್ತಿಕ್ ಪ್ಲೀಸ್ ನಾವ್ ಇಲ್ಲಿಂದ ಬೇಗ ಬೇಗ ಹೋಗೋಣ ಅಂತ. ಓ ಕಾರ್ತಿಕ್ ಯಾಕೆ ಏನಾಯ್ತು ಅನು ಹೇಳು, ಅದನ್ನಾದ್ರೂ ಹೇಳು ಅಂದಾಗ ಎಲ್ಲ ಹೇಳ್ತೀನಿ ಮನೆಗೆ ಹೋದ್ಮೇಲೆ, ಪ್ಲೀಸ್ ನೀನು ಬೇಗ ಇಲ್ಲಿಂದ ಬರ್ತೀಯ ಅಂತ ಕೇಳಿದಾಗ ಹಾ ಸರಿ ಸರಿ ಅಂತ ಇವ್ರು ಇನ್ನೇನು ಹಾಸ್ಪಿಟಲಿಂದ ಹೊರಗೆ ಹೋಗ್ಬೇಕು. ಅಚಾನಕ್ಕಾಗಿ ಹಾಸ್ಪಿಟಲ್ ಡೋರ್ ಕ್ಲೋಸ್.
ಸ್ನೇಹಿತರೆ, ಇನ್ನು ಮುಂದೆ ಕತೆ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬಾ ಥ್ರಿಲ್ಲಿಂಗ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಥೆನ ಕೇಳ್ತಾ ಇದ್ದೀರೋ ಅವರಿಗೆಲ್ರಿಗೂ ತುಂಬಾ ಧನ್ಯವಾದಗಳು. ಈಗ ಅವ್ರು ಹೊರಗೆ ಹೋಗ್ಬೇಕು ಅಂತ ಅವ್ರು ಯೋಚನೆ ಮಾಡಿದ್ದೆ ತಡ, ಡೋರ್ ಕ್ಲೋಸ್ ಆಗಿದೆ. ಇವ್ರು ಏನ್ ಮಾಡ್ಬೇಕು ಅಂತ ಅರ್ಥ ಆಗದೆ ಇವ್ರು ಹಿಂದೆ ಹಿಂದೆ ಹೋಗ್ತಾ ಇದ್ದಾರೆ. ಅವಾಗ ಇವ್ರು ಮತ್ತೆ ಕಾರ್ತಿಕ್ ಕಡೆ ನೋಡಿದಾಗ ಮತ್ತೆ ಅದೇ ಆಕೃತಿ ಇವನ ಹೆಗಲ ಮೇಲೆ ಕೂತಿರೋ ರೀತಿ ಕಾಣ್ತಾ ಇತ್ತು. ಇವ್ರು ಭಯ ಪಟ್ಕೊಂಡು ಹಿಂದೆ ಹಿಂದೆ ಹೋಗ್ತಾ ಇದ್ದಾರೆ. ಯಾವ್ದಕ್ಕೆ ಹಿಂದೆ ಹೋಗ್ತಾ ಇದ್ದಾರೆ ಕಾರ್ತಿಕ್ ಏನು ಅರ್ಥ ಆಗ್ತಾ ಇಲ್ಲ. ಅವನು ಅನು ಹತ್ರ ಹೋಗ್ತಾ ಇದ್ದಾನೆ, ಅನು ಹಿಂದೆ ಹಿಂದೆ ಹೋಗ್ತಾ ಇದ್ದಾಳೆ. ಕಾರ್ತಿಕ್ ಮುಂದೆ ಹೋದಂಗೆ ಅವಳು ಹಿಂದೆ ಸರಿತಾ ಸರಿತಾ ಹೋಗ್ತಾ ಇದ್ದಾಳೆ. ಏನಾಯ್ತು ಅನು ಅಂತ ಇವನು ಕೇಳ್ತಾ ಇದ್ದಾನೆ. ಅನು ಏನು ಹೇಳೋದಕ್ಕೆ ರೆಡಿನೇ ಇಲ್ಲ. ಅವಳು ಕೇವಲ ಹಿಂದೆ ನೋಡ್ತಾ ಇದ್ದಾಳೆ, ಅವನು ಹೆಗಲ ಮೇಲೆ ನೋಡ್ತಾ ಇದ್ದಾಳೆ. ಏನೋ ನೋಡಿ ಭಯ ಪಟ್ಟಿದ್ದಾಳೆ. ಇದಂತೂ ಅವನಿಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಅವನು ಹಿಂದೆ ತಿರುಗಿ ನೋಡಿದಾಗ ಹಿಂದೆ ಯಾರೂ ಇಲ್ಲ, ಯಾವ ಆಕೃತಿ ಇವನ ಕಣ್ಣಿಗೆ ಕಾಣ್ತಾ ಇಲ್ಲ. ಆದ್ರೆ ಅನು ಕಣ್ಣಿಗೆ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅನು ಅಲ್ಲಿಂದ ಭಯ ಪಟ್ಕೊಂಡು ಅವಳು ಓಡಿ ಹೋಗ್ತಾಳೆ. ಅಲ್ಲಿಂದ ಓಡಿ ಹೋದ ತಕ್ಷಣ ಕಾರ್ತಿಕ್ ಕೂಡ ಅವಳ ಹಿಂದೆ ಓಡಿ ಹೋಗ್ತಾನೆ. ಆದ್ರೆ ಅವಳು ಸ್ಪೀಡಾಗಿ ಓಡಿ ಹೋಗ್ತಾ ಇದ್ದಾಳೆ. ಇವನ ಹತ್ರ ಬ್ಯಾಗ್ ಇತ್ತು, ಇವ್ನು ಸ್ವಲ್ಪ ಸ್ಲೋ ಆಗಿ ಓಡಿ ಹೋಗ್ತಾ ಇದ್ದ. ಅವಳು ತುಂಬಾ ಸ್ಪೀಡಾಗಿ ಓಡಿ ಹೋಗ್ತಾ ಇದ್ಲು. ಏನೋ ನೋಡಿ ಭಯ ಪಟ್ಟಿರೋ ರೀತಿ ಅವಳು ಓಡಿ ಹೋಗ್ತಾ ಇದ್ಲು. ಒಬ್ಬ ಮನುಷ್ಯನ ಹಿಂದೆ ನಾಯಿ ಬೆನ್ನತ್ರ ಅವನು ಎಷ್ಟು ಸ್ಪೀಡಾಗಿ ಓಡ್ತಾನೋ ಅದಕ್ಕಿಂತ ಒಂದಕ್ಕೆ ಜಾಸ್ತಿನೇ ಸ್ಪೀಡಾಗಿ ಅನು ಓಡಿ ಹೋಗ್ತಾ ಇದ್ಲು. ಕಾರ್ತಿಕ್ ಏನೂ ಅರ್ಥ ಆಗ್ತಾ ಇಲ್ಲ. ಅವನು ಕೇವಲ ಅವಳನ್ನ ಫಾಲೋ ಮಾಡ್ಕೊಂಡು ಓಡಿ ಹೋಗ್ತಾ ಇದ್ದಾನೆ. ಅಷ್ಟರಲ್ಲಿ ಅನು ಮುಂದೆ ಹೋಗಿ ಎಲ್ಲೋ ಮಾಯ ಆದ್ಲು. ಕಾರ್ತಿಕ್ ಹುಡುಕ್ತಾನೆ ಆ ಕಡೆ ಈ ಕಡೆ, ಆದ್ರೆ ಅನು ಎಲ್ಲಿ ಹೋದ್ಲು ಅಂತ ಕಾರ್ತಿಕ್ ಅರ್ಥ ಆಗ್ಲಿಲ್ಲ. ಅನು ಕೂಡ ಹಿಂದೆ ಮುಂದೆ ನೋಡ್ತಾ ಹೋಗ್ತಾ ಇದ್ದಾಳೆ. ಅವಳಿಗೆ ಏನೋ ಒಂದ್ ರೀತಿ ವಿಚಿತ್ರವಾದ ಸ್ಟ್ರೇಂಜ್ ಸೌಂಡ್ ಕೇಳಿಸೋದಕ್ಕೆ ಪ್ರಾರಂಭ ಆಯ್ತು. ಅವಳು ಹಂಗೆ ಮುಂದೆ ನೋಡ್ತಾ ಇದ್ದಾಳೆ. ಹಾಸ್ಪಿಟಲ್ನಲ್ಲಿ ಎಲ್ಲ ಲೈಟ್ ಎಲ್ಲ ಫ್ಲಿಕರ್ ಆಗ್ತಾ ಇತ್ತು. ಅವಳು ಭಯ ಪಟ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ನೋಡ್ತಾ ಮುಂದೆ ಹೋಗ್ತಾ ಇದ್ದಾಳೆ. ಈಗ ಅವಳಿಗೆ ತನ್ನ ಗಂಡನ ಹತ್ರ ಹೋಗೋದಕ್ಕೂ ಭಯ ಆಗ್ತಾ ಇತ್ತು. ಯಾಕಂದ್ರೆ ತನ್ನ ಗಂಡನ ಹಿಂದೆ ಒಂದು ಭಯಾನಕ ಆಕೃತಿ ನೋಡಿದ ತಕ್ಷಣ ಅವಳು ಭಯ ಪಟ್ಕೊಂಡು ಅಲ್ಲಿಂದ ಓಡಿ ಹೋಗಿದ್ಲು. ಇವಳು ಅಲ್ಲೇ ಗಂಡನಿಗೆ ಹೇಳಿದ್ರೆ ಅರ್ಥ ಆಗ್ತಾ ಇತ್ತು ಏನೋ ಗೊತ್ತಿಲ್ಲ, ಆದ್ರೆ ಅವಳು ಯಾಕೋ ಗಂಡನಿಗೆ ಹೇಳದೆ ಭಯ ಪಟ್ಕೊಂಡು ಅಲ್ಲಿಂದ ಓಡಿ ಬಂದಿದ್ಲು. ಇವಳು ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ. ಯಾರೋ ಒಬ್ರು ಅಳೋ ಶಬ್ದ ಕೇಳಿಸ್ತಾ ಇತ್ತು. ಇವಳು ಹಂಗೆ ನಿಧಾನವಾಗಿ ಹೋಗ್ತಾ ಇದ್ದಾಳೆ, ಮುಂದೆ ಹೋಗ್ತಾ ಇದ್ದಾಳೆ. ಇವಳಿಗೆ ಯಾರೋ ಹಿಂದಿಂದ ಕರೆದಾಗೆ ಫೀಲ್ ಆಗುತ್ತೆ. ಯಾರೋ ಇವಳ ಹಿಂದೆ ನಿಂತಿದಾರೋ ಈ ರೀತಿ ಅವಳಿಗೆ ಅನಿಸ್ತಾ ಇತ್ತು. ಇವಳೇನ್ ಮಾಡ್ತಾಳೆ, ಸ್ವಲ್ಪ ಭಯದಿಂದ ಟರ್ನ್ ಆಗಿ ಹಿಂದೆ ನೋಡ್ತಾಳೆ. ಹಿಂದೆ ನೋಡಿದ ತಕ್ಷಣ ಅವಳು ಅಲ್ಲೇ ಜೋರಾಗಿ ಕಿರ್ಚ್ಕೋತಾಳೆ. ಯಾಕೆಂದ್ರೆ ಯಾವುದೋ ಒಂದು ಹೆಣ್ಣಿನ ಆಕೃತಿ ಮುಖಕ್ಕೆಲ್ಲ ಕೂದಲನ್ನ ಮುಚ್ಚಿಕೊಂಡು ಇವಳನ್ನೇ ನೋಡ್ತಾ ಇತ್ತು. ಕೇವಲ ಕಣ್ಣುಗಳು ಕಾಣ್ತಾ ಇದೆ ಕೂದಲಿನಿಂದ. ತುಂಬಾ ಸ್ಪಷ್ಟವಾಗಿ ಅದು ಹೊಳಿತಾ ಇತ್ತು, ಕೆಂಪು ಬಣ್ಣದಾಗಿ ಅದು ಹೊಳಿತಾ ಇತ್ತು. ಅದು ನೋಡಿ ಭಯ ಪಟ್ಕೊಂಡು ಹಿಂದೆ ಹಿಂದೆ ಸರಿತಾ ಇದ್ದಾಳೆ. ಆ ಆಕೃತಿ ಇವು ಮುಂದೆನೆ ಬರ್ತಾ ಇದೆ. ಇವು ಕೆಳಗೆ ನೋಡ್ತಾ ಇದ್ದಾಳೆ. ಕೆಳಗೆಲ್ಲ ನೀರು ಬಿದ್ದಿದೆ, ಕೆಂಪು ನೀರು. ಅದರ ಮೇಲೆ ಇವಳು ಏನೋ ಒಂದ್ ರೀತಿ ಆರಾಮಾಗಿ ಬರ್ತಾ ಇದ್ದಾಳೆ. ಇವಳು ನಡೆದು ಬರುವ ಹೆಜ್ಜೆ ಶಬ್ದ ಆ ನೀರಿನ ಮೇಲೆ ಬೀಳ್ತಾನೆ ಇಲ್ಲ, ಹೆಜ್ಜೆ ಗುರುತುಗಳು ಆ ನೀರಿನ ಮೇಲೆ ಬೀಳ್ತಾನೆ ಇಲ್ಲ. ಅವಳು ಹಂಗೆ ಬರ್ತಾ ಇದ್ದಾಳೆ, ನೀರು ಒಂದು ಸ್ವಲ್ಪನೂ ಅಲ್ಲಾಡ್ತಾ ಇಲ್ಲ.
ಹಾಗಾದ್ರೆ ಇವಳು ಯಾವ ರೀತಿ ಬರ್ತಾ ಇರ್ಬೋದು? ಇವಳು ಹಂಗೆ ಕಾಲ್ನ ನೋಡ್ಕೊಂಡು ಹಿಂದೆ ಹಿಂದೆ ಹೋಗ್ತಾ ಇದ್ದಾಳೆ. ಇವಳು ಸ್ವಲ್ಪ ಒಂದು 2 ಇಂಚು ಗಾಳಿಯಲ್ಲಿ ತೇಲ್ತಾ ತೇಲ್ತಾ ಬರ್ತಾ ಇದ್ಲು. ಇವಳಿಗೆ ಭಯ ಪಟ್ಕೊಂಡು ಇವಳು ಮತ್ತೆ ಅಲ್ಲಿಂದ ಓಡೋಗ್ತಾಳೆ. ಓಡೋದ ತಕ್ಷಣ ಅಲ್ಲಿ ಒಂದು ಮಿರರ್ ಇತ್ತು. ಆ ಮಿರರ್ನಲ್ಲಿ ಇವಳು ತನ್ನನ್ನು ನೋಡ್ಕೊಂಡಾಗ ಮತ್ತೆ ಅದೇ ಆಕೃತಿ ಇವಳ ಹಿಂದೆ ಕಾಣಿಸುತ್ತೆ. ಇವಳು ಮತ್ತೆ ಭಯ ಪಟ್ಕೊಂಡು ಮತ್ತೆ ಅಲ್ಲಿಂದ ಓಡೋಗ್ತಾಳೆ. ಅಷ್ಟರಲ್ಲಿ ಏನೋ ಒಡೆದಿರೋ ಶಬ್ದ ಕೇಳಿಸುತ್ತೆ. ಇವಳು ಹಿಂದೆ ತಿರುಗಿ ನೋಡಿದಾಗ ಒಡೆದಿರೋದು ಮಿರರ್. ಆದ್ರೆ ಆ ಮಿರರ್ನಲ್ಲಿ ಒಡೆದಿರುವ ಆ ಮಿರರ್ ಪೀಸ್ ಏನಿತ್ತಲ್ಲ, ಅದು ಗಾಜಿನ ತುಕ್ಕಡಿಗಳು ಏನಿತ್ತಲ್ಲ, ಅದರಿಂದ ಒಂದ್ ರೀತಿ ವಿಚಿತ್ರವಾದ ಹೊಗೆ ಬರ್ತಾ ಇತ್ತು. ಆ ಹೊಗೆಯಿಂದ ಯಾವುದೋ ಒಂದು ಆಕೃತಿ ರೆಡಿ ಆಗ್ತಾ ಇತ್ತು. ಆಕೃತಿ ಬೇರೆ ಯಾವುದೂ ಅಲ್ಲ, ಇವಳು ಈಗ ತಾನೇ ಮಿರರ್ನಲ್ಲಿ ನೋಡಿರುವಂತ ಆಕೃತಿ, ಇವಳ ಹಿಂದೆ ನೋಡಿರುವಂತ ಆಕೃತಿ, ಇವಳ ಗಂಡನ ಮೇಲೆ ಕೂತಿರುವಂತಹ ಅಥವಾ ಇವಳ ಗಂಡನ ಹಿಂದೆ ಕೂತಿರುವಂತಹ ಆಕೃತಿ ಅದು ಅಲ್ಲೇ ಇತ್ತು. ಅದು ನಿಧಾನವಾಗಿ ಒಂದ್ ರೀತಿ ಪ್ರಾಣಿ ರೀತಿ ಅದು ಅಲ್ಲಿಂದ ಬರ್ತಾ ಇದೆ. ಆ ಗಾಜಿನ ಚೂರುಗಳ ಮೇಲೆ ಕೈ ಇಟ್ಟು ಬರ್ತಾ ಇತ್ತು. ಇವಳ ಕೈಯಿಂದ, ಅಂದ್ರೆ ಅಲ್ಲಿ ಏನು ಆಕೃತಿ ಬರ್ತಾ ಇತ್ತು, ಅವಳ ಕೈಯಿಂದ ಕೆಂಪು ನೀರು ಹಂಗೆ ಹರಿತಾ ಇದೆ. ಅವಳು ಆ ಕೆಂಪು ನೀರನ್ನ ನೆಲದ ಮೇಲೆ ಪರಿಸ್ತಾ ಇದ್ದಾಳೆ ತನ್ನ ಬೆರಳುಗಳಿಂದ. ಅದನ್ನ ನೋಡಿ ಇವಳು ಭಯ ಪಟ್ಕೊಂಡು ಹಿಂದೆ ಹಿಂದೆ ಹೋಗ್ತಾ ಇದ್ದಾಳೆ. ಅದು ಹಂಗೆ ಮುಂದೆ ಬರ್ತಾ ಇದೆ. ಅಷ್ಟರಲ್ಲಿ ಇವಳು ಹಿಂದೆ ಬರ್ತಾನೆ ಇವಳ ಗಂಡ ಕಾರ್ತಿಕ್. ಅನು, ಇಲ್ಲೇನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ಇವಳು ಭಯದಿಂದ ಹಿಂದೆ ತಿರುಗಿ ನೋಡ್ತಾಳೆ. ಭಯದಿಂದ ಹಿಂದೆ ತಿರುಗಿ ನೋಡಿದಾಗ ಅವನ ಹಿಂದೆ ಯಾವುದೇ ಆಕೃತಿ ಇಲ್ಲ. ಇವನೀಗ ನಾರ್ಮಲ್ ಆಗಿ ನಿಂತಿದ್ದಾನೆ. ಇವಳು ಅವನನ್ನೇ ನೋಡಿ ಮುಂದೆ ಕೈ ಮಾಡಿ ತೋರಿಸ್ತಾಳೆ. ಮುಂದೆ ಯಾವ ಆಕೃತಿನೂ ಇಲ್ಲ. ಏನಾಯ್ತು ಅನು, ಯಾಕೆ ಓಡಿ ಬರ್ತಾ ಇದೆ, ಏನಾಗ್ತಾ ಇದೆ ನಿನ್ ಜೊತೆ, ಅದನ್ನಾದ್ರೂ ಹೇಳು ಅಂದಾಗ ಇವಳು ನಡೆದಿರೋ ಘಟನೆ ಎಲ್ಲ ಹೇಳ್ಬೇಕು ಅಂತ ಯೋಚನೆ ಮಾಡಿದಾಳೆ. ಅಷ್ಟರಲ್ಲಿ ಇವಳು ಮತ್ತೆ ಜೋರಾಗಿ ಕಿರ್ಚ್ಕೋತಾಳೆ. ಯಾಕೆಂದ್ರೆ ಇವಳ ಗಂಡನ ಹಿಂದೆ ಅದೇ ಆಕೃತಿ ಇವಳ ಗಂಡನ ಕುತ್ತಿಗೆನ ಸವರ್ತಾ ಇದೆ. ಇವಳು ಭಯ ಪಟ್ಕೊಂಡು ಮತ್ತೆ ಹಿಂದೆ ಹಿಂದೆ ಹೋಗ್ತಾ ಇದ್ದಾಳೆ. ಅಷ್ಟರಲ್ಲಿ ಹಿಂದೆ ಹೋದಾಗ ಏನೋ ಇವಳು ಕಾಲಿಗೆ ಟಚ್ ಆದಾಗ ಆಗುತ್ತೆ. ಇವಳು ಕೆಳಗೆ ನೋಡ್ತಾಳೆ, ಕೆಳಗೆ ಯಾವುದೋ ಕೈಗಳು ಇವಳ ಕಾಲನ್ನೇ ಸವರ್ತಾ ಇತ್ತು. ಇವಳು ಭಯದಿಂದ ಹಿಂದೆ ಸೇರುತ್ತಾಳೆ. ಅಷ್ಟರಲ್ಲಿ ನೆಲದಿಂದ ಯಾವುದೋ ಒಂದು ವಿಚಿತ್ರ ಆಕೃತಿ ಇವರು ಇಬ್ಬರ ಮುಂದೆ ಎಂಟರ್ ಆಗುತ್ತೆ. ಈಗ ಕಾರ್ತಿಕ್ ಕೂಡ ನೋಡಿ ಶಾಕ್ ಆಗ್ತಾನೆ. ಯಾಕೆಂದ್ರೆ ಯಾವುದೋ ಒಂದು ಆಕೃತಿ ಅದೇ ರೀತಿ ವಿಚಿತ್ರವಾದ ಭಯಾನಕ ರೂಪದಲ್ಲಿ ಕಾಣ್ತಾ ಇತ್ತು. ಅದು ತನ್ನ ಬೆರಳನ್ನ ನೆಲಕ್ಕೆ ಪರಿಸ್ತಾ ಇದೆ. ಅದು ಯಾವ ರೀತಿ ಮಾರ್ಕ್ ಮಾಡ್ತಾ ಇತ್ತು, ಆ ರೀತಿ ಕೆಂಪು ನೀರಿನ ಮಾರ್ಕ್ ಅಲ್ಲಿ ಆಗ್ತಾ ಇತ್ತು. ಅದು ನಿಧಾನವಾಗಿ ಇವ್ರ ಮುಂದೆ ಬರ್ತಾ ಇದೆ. ಕಾರ್ತಿಕ್ ಅವನು ಕೂಡ ಭಯ ಪಟ್ಕೊಂಡು ಈಗ ಹಿಂದೆ ಹಿಂದೆ ಹೋಗ್ತಾ ಇದ್ದಾನೆ. ಅಚಾನಕ್ ಇದು ಇವ್ರ ಮೈ ಮೇಲೆ ಹಾರ್ದಾಗಾಯ್ತು. ಇವರು ಭಯ ಪಟ್ಕೊಂಡು ಅಲ್ಲೇ ಕೆಳಗೆ ಬೀಳ್ತಾರೆ. ಆದ್ರೆ ಇವ್ರ ಮೈ ಮೇಲೆ ಹಾರಿದ್ದು ಬೇರೆ ಏನೂ ಅಲ್ಲ, ಸಿಂಪಲ್ ಆದ ಒಂದು ಗಾಳಿ. ಇವರಿಗೆ ಟಚ್ ಮಾಡಿದ ಸಿಂಪಲ್ ಆದ ಒಂದು ಗಾಳಿ ಇತ್ತು. ಇವರು ಆಶ್ಚರ್ಯದಿಂದ ಏನಾಯ್ತು ಅಂತ ಸ್ವಲ್ಪ ಎದ್ದು ನಿಂದ್ರೋದಕ್ಕೆ ಟ್ರೈ ಮಾಡ್ತಾರೆ. ಎದ್ದು ನಿಂತ್ಕೊಂಡು ಟ್ರೈ ಮಾಡಿ, ಅವನು ಯಾಕೋ ನಂಗೆ ಸರಿ ಕಾಣ್ತಾ ಇಲ್ಲ, ಇಲ್ಲಿಂದ ಹೋಗೋಣ ಅಂತ. ಅವಾಗ ಅನು ಕೂಡ ಅದನ್ನೇ ಹೇಳ್ತಾಳೆ, ಹೌದು ರೀ, ಯಾಕೋ ನನಗೂ ಸರಿ ಕಾಣ್ತಾ ಇಲ್ಲ, ಇಲ್ಲಿ ತುಂಬಾ ಭಯಾನಕ ವಾತಾವರಣ, ಇಲ್ಲಿ ಆಲ್ರೆಡಿ ನಮ್ಮ ಅತ್ತೆ ಮಾವ ಹೇಳಿದ್ರು ನಾವ್ ಇಲ್ಲಿ ಯಾಕಾದ್ರೂ ಬಂದ್ವು ಅಂತ. ಇವ್ರು ಇದನ್ನೇ ಯೋಚನೆ ಮಾಡ್ತಾ ಅಲ್ಲಿಂದ ಹೊರಟೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಅಷ್ಟರಲ್ಲಿ ಯಾರೋ ಅಳೋ ಶಬ್ದ ಕೇಳಿಸೋದಕ್ಕೆ ಪ್ರಾರಂಭ ಆಯ್ತು. ಇವರು ಆ ಕಡೆ ಈ ಕಡೆ ಭಯದಿಂದ ನೋಡ್ತಾ ಇದ್ದಾರೆ, ಯಾರು ಅಳ್ತಾ ಇದಾರಪ್ಪ ಅಂತ. ಅಷ್ಟರಲ್ಲಿ ಇವರು ಮುಂದೆ ಹೋಗ್ತಾ ಹೋಗ್ತಾ ಯಾವುದೋ ಒಂದು ರೂಮ್ ಕಾಣಿಸುತ್ತೆ. ಆ ರೂಮ್ನಲ್ಲಿ ಯಾರೋ ಒಬ್ರು ಅಳ್ತಾ ಒಂದು ಮೂಲೆಯಲ್ಲಿ ಕೂತಿದ್ದಾರೆ.
ಕಾರ್ತಿಕ್ ಯಾರಿದು ಅಂತ ಅವನು ಸ್ವಲ್ಪ ಒಳಗೆ ಹೋಗ್ಬೇಕು ಅಂತ, ನಾನು ಬೇಡ ರೀ ಪ್ಲೀಸ್ ಬೇಡ ಅಂತ ಹೇಳ್ತಾನೆ. ಆದ್ರೆ ಇವನಿಗೆ ಕೇಳೋದಿಲ್ಲ, ಇಲ್ಲ ನೋಡೋಣ ಯಾರು ಅಂತ. ಅವಾಗ ಇವಳು ಕೂಡ ಹಿಂದಿಂದ ಸ್ವಲ್ಪ ಭಯದಿಂದ ಹೋಗ್ತಾ ಇದ್ದಾಳೆ. ಇವಳ ಗಂಡ ಇವನ ಜೊತೆ ಇದ್ದಾನೀಗ. ಸೊ ಇವಳಿಗೆ ಸ್ವಲ್ಪ ಧೈರ್ಯ ಬಂದಿತ್ತು, ಅದಕ್ಕೋಸ್ಕರ ಇವಳು ಕೂಡ ಸ್ವಲ್ಪ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಳೆ. ಅಚಾನಕ್ಕಾಗಿ ಯಾರೋ ಅನುನ ಜೋರಾಗಿ ಹಿಡಿದಾಗುತ್ತೆ. ಅವಳು ತನ್ನನ್ನು ತಾನು ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಳೆ, ಆದರೆ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಕಾರ್ತಿಕ್ ಕಾರ್ತಿಕ್ ಅಂತ ಕೂಗ್ತಾ ಇದ್ದಾಳೆ. ಆದ್ರೆ ಕಾರ್ತಿಕ್ ಯಾಕೋ ಅವಳು ನೋಡ್ತಾ ಇದ್ದಾನೆ, ಆದ್ರೆ ಅವನು ಏನು ನೋಡೇ ಇಲ್ಲ ಈ ರೀತಿಯಾಗಿ ಅವನು ರಿಯಾಕ್ಟ್ ಮಾಡ್ತಾ ಇದ್ದ. ಅವನು ಕೇವಲ ಆ ಕಡೆ ಈ ಕಡೆ ನೋಡ್ತಾ ಇದ್ದಾನೆ, ಅಂದ್ರೆ ಇವನ ಕಣ್ಣಿಗೆ ಇವಳು ಕಾಣ್ತಾನೆ ಇಲ್ವೇನೋ ಈ ರೀತಿಯಾಗಿ ಅನಿಸ್ತಾ ಇತ್ತು. ಇವಳು ಜೋರಾಗಿ ಕಾರ್ತಿಕ್ ಕಾರ್ತಿಕ್ ಅಂತ ಕೂಗ್ತಾ ಇದ್ದಾಳೆ. ಅಷ್ಟರಲ್ಲಿ ಯಾರೋ ಇವಳನ್ನ ಬೆಡ್ ಮೇಲೆ ಮಲಗಿಸ್ತಾರೆ. ಬೆಡ್ ಮೇಲೆ ಮಲಗಿಸಿದಾಗ ಇವಳಿಗೆ ಒಂದ್ ರೀತಿ ವಿಚಿತ್ರವಾದ ಫೀಲ್ ಆಗ್ತಾ ಇತ್ತು, ತುಂಬಾ ನೋವಾಗ್ತಾ ಇತ್ತು. ಇವಳು ಆ ಕಡೆ ಈ ಕಡೆ ಒದ್ದಾಡ್ತಾ ಕಾರ್ತಿಕ್ ಕಾರ್ತಿಕ್ ಅಂತ ಎಷ್ಟೇ ಕೂಗಿದ್ರು ಕೂಡ ಅವನು ಆ ಕಡೆ ಈ ಕಡೆ ನೋಡ್ತಾ ಇದ್ದಾನೆ. ವಾಪಸ್ ಇವನು ಕೂಗ್ತಾ ಇದ್ದಾನೆ, ಅನು ಎಲ್ಲಿದ್ಯಾ ಅಂತ. ಇವಳಿಗೀಗ ಶಾಕ್ ಆಯ್ತು. ನಾನು ಇಲ್ಲೇ ಇದ್ದೀನಿ ಅಂತ ಅವಳು ಎಷ್ಟೇ ಹೇಳಿದ್ರು ಕೂಡ ಅವನ ಕಿವಿಗೆ ಅದು ಬೀಳ್ತಾನೆ ಇಲ್ಲ. ಇವನು ಆ ಕಡೆ ಈ ಕಡೆ ತನ್ನ ಹೆಂಡತಿನ ಹುಡುಕ್ತಾ ಹುಡುಕ್ತಾ ಇವನು ಅಲ್ಲಿಂದ ಹೊರಗೆ ಹೊರಟು ಹೋಗ್ತಾನೆ. ಇವಳು ಕರೀತಾರೆ, ನಾನು ಇಲ್ಲೇ ಇದ್ದೀನಿ ಅಂತ ಎಷ್ಟೇ ಕೂಗಿದ್ರು ಕೂಡ ಇವನ ಕಿವಿಗೆ ಅದು ಕೇಳಿಸೋದಿಲ್ಲ. ಇವಳು ಅಲ್ಲೇ ಒದ್ದಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಇವಳ ಪಕ್ಕದಲ್ಲಿ ಯಾರೋ ಬಂದಂಗಾಗುತ್ತೆ. ಇವಳು ಯಾರು ಬರ್ತಾ ಇದ್ದಾರಂತ ಅಲ್ಲಿ ನೋಡ್ತಾಳೆ. ಬಂದಿರೋ ಬೇರೆ ಯಾವುದೂ ಅಲ್ಲ, ಅದೇ ವಿಚಿತ್ರವಾದ ಹೆಣ್ಣಿನ ಆಕೃತಿ, ಮುಖಕ್ಕೆಲ್ಲ ಕೂದಲು, ಅದು ಕಾಣ್ತಾನಿಲ್ಲ. ಅದು ನಿಧಾನವಾಗಿ ಮೇಲೆದ್ದು ಇವಳ ಕೆನ್ನೆನ ಸವರ್ತಾ ಇದೆ. ಅದು ಏನೋ ಒಂದು ರೀತಿ ವಿಚಿತ್ರವಾಗಿ ತಲೆನ ಸವರ್ತಾ ಸವರ್ತಾ ಯಾವುದೋ ಒಂದು ಇಂಜೆಕ್ಷನ್ನ ಇವಳಿಗೆ ಇಂಜೆಕ್ಟ್ ಮಾಡೋದಕ್ಕೆ ಅದು ಟ್ರೈ ಮಾಡ್ತಾ ಇತ್ತು. ಇವಳು ಭಯ ಪಟ್ಕೊಂಡು ಅಲ್ಲೇ ಒದ್ದಾಡ್ತಾ ಇದ್ದಾಳೆ. ಇವಳು ಒದ್ದಾಡಬೇಕಾದ್ರೆ ಅಲ್ಲಿ ಟೇಬಲ್ ಪಕ್ಕದಲ್ಲಿ ಇರುವಂಥ ಎಲ್ಲ ಸಾಮಾನುಗಳು ಕೆಳಗೆ ಬಿದ್ದಾಗ ಇವನಿಗೆ ಏನೋ ಶಬ್ದ ಆಗುತ್ತೆ. ಇವಳ ಗಂಡನಿಗೆ ಶಬ್ದ ಆದಾಗ ಇವನು ಎಲ್ಲಿಂದ ಶಬ್ದ ಬರ್ತಾ ಇದೆ ಅಂತ ಇವನು ಟರ್ನ್ ಆಗಿ ನೋಡ್ತಾನೆ. ಅಷ್ಟರಲ್ಲಿ ಯಾರೋ ಇವನನ್ನ ಕರೆದಾಗುತ್ತೆ, ಕಾರ್ತೀಕ್, ಓ ಕಾರ್ತೀಕ್ ಈ ರೀತಿ ಕರೆದಾಗ ಇವನು ಯಾರು ಕರಿತಾ ಇದಾರಂತ ಆ ಕಡೆ ನೋಡ್ತಾನೆ. ಅಲ್ಲಿ ಒಂದು ಮಿರರ್ ಇತ್ತು. ಮಿರರ್ನಲ್ಲಿ ಬೇರೆ ಯಾರು ಇಲ್ಲ, ಇವನ ಹೆಂಡತಿನೇ ಇದ್ಲು. ಇವನ ಹೆಂಡತಿ ರಿಫ್ಲೆಕ್ಟಿವ್ ನೋಡಿದಾಗ ಇವನಿಗೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಕನ್ನಡಿಯಲ್ಲಿ ಇವನ ಮುಖ ನೋಡ್ಕೊಂಡಾಗ ಇವನ ಮುಖ ಮಾತ್ರ ಕಾಣಬೇಕು, ಅದ್ರಲ್ಲಿ ಇವನ ಹೆಂಡತಿ ಮುಖ ಕಾಣ್ತಾ ಇದೆ. ಇವನು ಅದನ್ನೇ ಟಚ್ ಮಾಡಿದ್ದೆ ತಡ ಕನ್ನಡಿಯಿಂದ ವಿಚಿತ್ರವಾದ ಕೈ ಹೊರಗೆ ಬಂದು ಇವನನ್ನ ಒಳಗೆ ಎಳೆಯೋದಕ್ಕೆ ಟ್ರೈ ಮಾಡ್ತಾ ಇತ್ತು. ಈ ರೀತಿಯಾಗಿ ಅನಿಸ್ತಾ ಇತ್ತು. ಇನ್ನು ಭಯ ಪಟ್ಕೊಂಡು ಇವನು ಕೂಡ ಅಲ್ಲೇ ಕಿರಿಸ್ತಾ ಇದ್ದಾನೆ. ಇವನ ಕೈಯಿಂದ ಕೆಂಪು ನೀರು ಹಂಗೆ ಧಾರಾಕಾರವಾಗಿ ಹರಿತಾ ಇತ್ತು. ಇವನು ಕಿರಿಸ್ತಾ ಇದ್ದಾನೆ, ಇಲ್ಲಿ ಇವಳು ಕೂಡ ಒಳಗೆ ಕಿರಿಸ್ತಾ ಇದ್ದಾಳೆ. ಅಚಾನಕ್ ಈಗ ಅವಳ ಕೈಯೆಲ್ಲ ಲೂಸ್ ಆದಾಗ ಯಾರೋ ಲೂಸ್ ಮಾಡಿದ್ರು ಈ ರೀತಿ ಅನಿಸ್ತಾ ಇತ್ತು. ಅವಳು ಅಲ್ಲಿಂದ ಎದ್ದು ಹೊರಗೆ ಓಡ್ ಬರ್ತಾಳೆ. ಇವಳ ಗಂಡ ಕಾರ್ತಿಕ್ನ ಯಾರೋ ಒಳಗೆ ಎಳಿತಾ ಇದ್ದಾರೆ. ಇದನ್ನ ನೋಡಿ ಇವಳು ಭಯ ಪಟ್ಕೊಂಡು ತನ್ನ ಗಂಡನ ಅವಳು ಹಿಂದಿಂದ ಎಳೆಯೋದಕ್ಕೆ ಪ್ರಯತ್ನ ಪಡ್ತಾಳೆ. ಇದರಲ್ಲಿ ಅವಳು ಸಕ್ಸಸ್ ಕೂಡ ಆಗ್ತಾಳೆ. ಇದರಿಂದ ಅವರು ಭಯ ಪಟ್ಕೊಂಡು ಇಲ್ಲಿಂದ ಓಡೋಗ್ಬೇಕು ಅಂತಾರೆ. ಆದರೆ ಅಷ್ಟರಲ್ಲಿ ಇವರಿಬ್ಬರ ಹಿಂದೆ ಯಾವುದೋ ಒಂದು ಹೆಣ್ಣಿನ ಆಕೃತಿ ಇವ್ರ ಮುಂದೆ ನಡ್ಕೊಂಡು ನಡ್ಕೊಂಡು ಬರ್ತಾ ಇದೆ. ಇವರು ಭಯದಿಂದ ಹಿಂದೆ ಹಿಂದೆ ಸರಿತಾ ಇದ್ದಾರೆ. ಇವ್ರು ಎಲ್ಲಿ ಹೋಗ್ತಾ ಇದ್ದಾರೆ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಮುಂದೆ ಭಯಾನಕ ಆಕೃತಿ ಅದಂತೂ ಇವರಿಗೆ ಸ್ಪಷ್ಟವಾಗಿ ಅರ್ಥ ಆಗಿತ್ತು. ಇದು ಮನುಷ್ಯ ಅಲ್ಲ, ಇದು ಕೂಡ ಇವರಿಗೆ ಅರ್ಥ ಆಗಿದೆ. ಇಲ್ಲಿಂದ ಹೇಗಾದ್ರೂ ನಾವು ಉಳ್ಕೊಂಡು ಹೋದ್ರೆ ಸಾಕು ಅಂತ ಇವ್ರು ಯೋಚನೆ ಮಾಡ್ತಾ ಇದ್ರು. ಹಿಂದೆ ಹಿಂದೆ ಹೋಗ್ತಾ ಇದ್ದಾರೆ. ಹಿಂದೆ ಹೋದಾಗ ಹಿಂದೆ ಯಾವುದೋ ಒಂದು ಬೇಸ್ಮೆಂಟ್ ರೀತಿ ಇವ್ರು ಕಾಣುತ್ತೆ. ಇವ್ರು ಅಲ್ಲಿಂದ ಕಾಲೆಡಿ ಸ್ವಲ್ಪ ಕೆಳಗೆ ಬಿದ್ದಾಗ ಅಲ್ಲಿಂದ ಕೆಲವು ಸ್ಟೆಪ್ಸ್ ಅಲ್ಲಿಂದ ಇವರು ಉರುಳ್ತಾ ಉರುಳ್ತಾ ಪೂರ್ತಿ ಬೇಸ್ಮೆಂಟ್ ಒಳಗೆ ಹೋಗಿ ಬೀಳ್ತಾರೆ. ಅಲ್ಲಿ ಇವರಿಗೆ ಪ್ರಜ್ಞೆನೇ ಇಲ್ಲ. ಇವರು ಹಂಗೆ ಮಲ್ಕೋತಾರೆ. ಸುಮಾರು 15ರಿಂದ 20 ನಿಮಿಷ ಆದ್ಮೇಲೆ ಅನುಗೆ ಎಚ್ಚರ ಆಗುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಕಾರ್ತಿಕ್ಗೆ ಎಚ್ಚರ ಆಯ್ತು. ಅವರು ಕಣ್ಣು ಬಿಟ್ಟು ನೋಡಿದಾಗ ಅವರು ಒಂದು ಜಾಗದಲ್ಲಿದ್ರು. ಆ ಜಾಗ ನೋಡಿ ಇವ್ರಿಗೆ ತುಂಬಾ ಭಯಾನಕ ಅನುಭವ ಆಯಿತು. ಯಾಕೆ ಅಂದ್ರೆ ಇವ್ರು ಎಲ್ಲಿ ಮಲ್ಕೊಂಡಿದ್ರು ಅದ್ರ ಪಕ್ಕದಲ್ಲಿ ಒಂದು ಬೆಡ್ ಇತ್ತು. ಅದು ಪೂರ್ತಿಯಾಗಿ ಕೆಂಪು ನೀರಿಂದ ತೊಯ್ದು ಹೋಗಿತ್ತು. ಅದು ನೋಡಿ ಇವರು ಭಯ ಪಟ್ಕೊಂಡು ಮತ್ತೆ ಹಿಂದೆ ಹಿಂದೆ ಹೋಗ್ತಾರೆ. ಅಷ್ಟರಲ್ಲಿ ಲೈಟ್ ಎಲ್ಲ ಫ್ಲಿಕ್ಕರ್ ಆಗೋದಕ್ಕೆ ಪ್ರಾರಂಭ ಆಯಿತು. ಇವರು ಮುಂದೆ ನೋಡ್ತಾರೆ, ಹಲವಾರು ಆಕೃತಿಗಳು ಇವರು ಮುಂದೆನೇ ಇದೆ. ಒಂದು ಆಕೃತಿ ಸ್ಪಷ್ಟವಾಗಿ ಕಾಣ್ತಾ ಇದೆ ಮತ್ತು ಬೇರೆ ಆಕೃತಿಗಳು ಗೋಡೆ ಮೇಲೆ ನೆರಳಿನ ರೀತಿ ಕಾಣ್ತಾ ಇತ್ತು. ಇವರು ಭಯ ಪಟ್ಕೊಂಡು ಅಲ್ಲಿಂದ ಓಡ್ ಹೋಗ್ಬೇಕು ಅಂತಾರೆ. ಈ ಬಾರಿ ಆಶ್ಚರ್ಯ ಅಂದ್ರೆ ಇವರಿಗೆ ಯಾವುದೇ ಅಡೆತಡೆ ಇಲ್ಲ. ಇವರು ಅಲ್ಲಿಂದ ಸುಲಭವಾಗಿ ಓಡಿ ಹೋಗ್ತಾರೆ. ಇವ್ರು ಹಂಗೆ ಮುಂದೆ ಓಡಿ ಹೋಗ್ತಾ ಇದ್ದಾರೆ. ಏನಾದ್ರೂ ಆಗುತ್ತೋ ಏನೋ ಅಂತ ಇವರು ಭಯದಿಂದ ಓಡಿ ಹೋಗ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತರಲ್ಲಿ ಅವರು ಹಾಸ್ಪಿಟಲ್ ಇಂದ ಹೊರಗೆ ಹೋಗ್ತಾರೆ. ಯಾವುದೇ ಸಮಸ್ಯೆ ಇಲ್ಲ. ಸಮಯ ಸುಮಾರು 3:30 ಆಗಿತ್ತು. ಇದು ಬ್ರಹ್ಮ ಮುಹೂರ್ತದ ಕಾರಣಕ್ಕೋಸ್ಕರ ಆಗಿತ್ತಾ ಅಥವಾ ಬೇರೆ ಏನಾದ್ರೂ ಉದ್ದೇಶ ಇತ್ತಾ? ಅದು ದೇವರಿಗೆ ಗೊತ್ತು ಸ್ನೇಹಿತರೆ. ಇವರು ಇಲ್ಲಿಂದ ಹೊರಟು ಹೋಗಿದ್ದಾರೆ. ಮನೆಗೆ ಇವರು ಭಯದಿಂದ ಹೋಗ್ತಾರೆ. ಮನೇಲಿ ಏನು ಹೇಳ್ಬಾರ್ದು ಅಂತ ಇಬ್ರು ಡಿಸೈಡ್ ಮಾಡಿದ್ದಾರೆ. ಇವರಿಬ್ರು ಓಕೆ ಅಂತ ಈಗ ಹೋಗಿ ಮನೇಲಿ ಹೋಗಿ ಮಲ್ಕೊಂಡಿದ್ದಾರೆ. ಮಲ್ಕೊಂಡು ಸುಮಾರು 2 ಗಂಟೆ ಆಗಿರಬಹುದು. ಇವರಿಗೆ ಒಂದ್ ರೀತಿ ವಿಚಿತ್ರವಾದ ಕನಸು ಬರುತ್ತೆ. ಈ ಕನಸಲ್ಲಿ ಯಾವುದೋ ಒಂದು ಹುಡುಗಿ ಇದೇ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಅವಳು ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ಲು. ಹಾಸ್ಪಿಟಲ್ ಯಾವುದೋ ಒಂದು ಎಮರ್ಜೆನ್ಸಿ ಪೇಷಂಟ್ ಇತ್ತು. ಆ ಪೇಷಂಟ್ನ ಏನು ಟ್ರೀಟ್ ಮಾಡ್ತಾ ಇದ್ರು, ಇವಳು ಅಲ್ಲಿ ಹೆಲ್ಪ್ ಮಾಡ್ತಾ ಇದ್ರು ಡಾಕ್ಟರ್ಸ್ಗೆ. ಸ್ವಲ್ಪ ಹೊತ್ತಾದ ಮೇಲೆ ಆ ಪೇಷಂಟ್ಗೆ ಯಾವುದೋ ಒಂದು ಇಂಜೆಕ್ಷನ್ನ ಇಂಜೆಕ್ಟ್ ಮಾಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಅವನು ಒದ್ದಾಡಿ ಒದ್ದಾಡಿ ಅಲ್ಲೇ ತನ್ನ ಪ್ರಾಣನ ಬಿಡ್ತಾನೆ. ಆಮೇಲೆ ಇವನನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಕೊರೋನಾ ಅಂತ ಒಂದು ಹೆಸರನ್ನ ಟ್ಯಾಗ್ ಹಾಕಿ, ಅವನ ಹೆಸರನ್ನ ಒಂದು ಕಾಲಿಗೆ ಟ್ಯಾಗ್ ಹಾಕಿ ಅವನನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಇವಳಿಗೆ ಆಶ್ಚರ್ಯ ಆಯ್ತು, ಇಷ್ಟೊತ್ತವರೆಗೂ ಇವನು ಚೆನ್ನಾಗಿದೆ, ಯಾವ ಇಂಜೆಕ್ಷನ್ ಕೊಟ್ಟರು ಇವ್ನಿಗೇನಾಯ್ತು, ಆಮೇಲೆ ಕೊರೋನಾ ಅಂತ ಬರೀತಾ ಇದ್ದಾರೆ, ಇವ್ರಿಗೇನು ತಲೆ ಬುಡ ಅರ್ಥ ಆಗ್ಲಿಲ್ಲ. ಇವ್ಳು ಅದನ್ನೇ ಯೋಚನೆ ಮಾಡ್ತಾ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಳೆ. ಅಷ್ಟರಲ್ಲಿ ಇಬ್ರು ಜನ ಡಾಕ್ಟರ್ಸ್ ಮಾತಾಡ್ಕೋದು ಇವ್ಳು ಕೇಳಿಸ್ಕೋತಾಳೆ. ಏನಂದ್ರೆ, ಇಲ್ಲಿ ಬರೋ ಪೇಷಂಟ್ ಏನಾದರೂ ಸತ್ರೆ ಅವರ ನಾವು ಕೊರೋನಾ ಅಂತ ಹೇಳಿದ್ರೆ ಮನೆಗೆ ಬಾಡಿನ ಹ್ಯಾಂಡ್ ಓವರ್ ಮಾಡೋದು ನೆಸೆಸಿಟಿ ಇಲ್ಲ. ಒಂದ್ ವೇಳೆ ನಾವು ಮನೆಗೆ ಬಾಡಿ ತಲುಪಿಸಿದ್ರು ಕೂಡ ಅದನ್ನ ಓಪನ್ ಮಾಡೋ ಪರ್ಮಿಷನ್ ಕೂಡ ಫ್ಯಾಮಿಲಿಗೆ ನಾವು ಕೊಡೋದಿಲ್ಲ. ಇದೇ ಬೆಸ್ಟ್ ಟೈಮ್ ನಮಗೆ ಬಿಸ್ನೆಸ್ ಮಾಡೋದಕ್ಕೆ, ಕೊರೋನಾ ಹೆಸರಿನಲ್ಲಿ ನಾವು ಕೊರೋನಾ ಬಿಸ್ನೆಸ್ ಮಾಡೋದಕ್ಕೆ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಈ ದಂಧೆಯಲ್ಲಿ ನಾವು ದುಡ್ಡು ಮಾಡಬೇಕು ಅಂತ ಈ ರೀತಿ ಮಾತಾಡೋದನ್ನ ಇವಳು ಕೇಳಿಸ್ಕೊತಾಳೆ. ಇದನ್ನ ಕೇಳಿಸ್ಕೊಂಡಿದ್ದ ತಡ ಇವಳು ಅಲ್ಲಿಂದ ಭಯದಿಂದ ಹಿಂದೆ ಓಡಿ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಇವ್ಳು ಕಾಲೆಡವಿ ಕೆಳಗೆ ಬಿದ್ದಾಗ ಇವಳ ಪಕ್ಕದಲ್ಲಿ ಮತ್ತೇನೋ ಒಂದು ಬಿದ್ದಿರೋ ಶಬ್ದ ಆಗುತ್ತೆ. ಆ ಇಬ್ರು ಡಾಕ್ಟರ್ಸ್ ಏನು ಮಾತಾಡ್ಕೋತಾ ಇದ್ರು ಇವಳ ಕಡೆ ನೋಡಿ ಅವ್ರು ಇವಳ ಕಡೆನೇ ಬರ್ತಾರೆ ನಿಧಾನವಾಗಿ. ಇವಳು ಅವರನ್ನು ನೋಡಿ ತುಂಬಾ ಭಯ ಪಟ್ಟಿರೋ ರೀತಿ ಇವಳು ಫೇಸ್ ಮಾಡ್ತಾಳೆ. ಅವಾಗ ಇವ್ರಿಗೆ ಅರ್ಥ ಆಯಿತು ಇವಳು ಎಲ್ಲಾನು ಕೇಳಿಸ್ಕೊಂಡಿದ್ದಾಳೆ ಅಂತ. ಅದಕ್ಕೋಸ್ಕರ ಇವಳನ್ನ ಬಲವಂತವಾಗಿ ಎಳ್ಕೊಂಡು ಹೋಗ್ತಾರೆ ಒಂದು ರೂಮ್ಗೆ. ಅಲ್ಲಿ ಬರ್ದಿದ್ರು ಕೊರೋನಾ ಕಿಡ್ನಿ ಬಿಸ್ನೆಸ್ ಅಂತ ಒಂದ್ ರೀತಿ ವಿಚಿತ್ರವಾದ ಅಲ್ಲಿ ಬೋರ್ಡ್ನ ಹಾಕೊಂಡಿದ್ರು. ಇವಳನ್ನು ಕೂಡ ಅಲ್ಲೇ ಕರ್ಕೊಂಡು ಹೋಗ್ತಾರೆ. ಒಂದು ಇಂಜೆಕ್ಷನ್ನ ಇಂಜೆಕ್ಟ್ ಮಾಡ್ತಾರೆ. ಇವಳು ಸ್ವಲ್ಪ ಹೊತ್ತಾದ್ಮೇಲೆ ವಿಲಿ ವಿಲಿ ಒದ್ದಾಡ್ತಾಳೆ. ಆಮೇಲೆ ಇವಳು ಕೂಡ ತನ್ನ ದೇಹನ ತ್ಯಾಗ ಮಾಡಿದ್ಲು. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ರಾಶಿ ಹೆಣಗಳು ಬಿದ್ದಿತ್ತು. ಎಲ್ಲರ ಹೊಟ್ಟೆ ಸ್ವಲ್ಪ ಸ್ವಲ್ಪ ಕಟ್ಟಾಗಿತ್ತು. ಯಾರ ಹೊಟ್ಟೆಯಲ್ಲೂ ಕಿಡ್ನಿ ಇರಲಿಲ್ಲ. ಇದು ಅಷ್ಟು ಸೀನನ್ನ ಇಲ್ಲಿ ಅನು ತನ್ನ ಕನಸಲ್ಲಿ ಕಂಡಿದ್ಲು. ಇದು ಇವಳಿಗೆ ಇಷ್ಟೊಂದು ರಿಯಲಿಸ್ಟಿಕ್ ಅನ್ಸಿತ್ತು ಅಂದ್ರೆ ಈಗ ತಾನೇ ಇವಳು ಕಣ್ಣು ಮುಂದೆ ಎಲ್ಲ ನಡೆದಿದ್ದೇನೋ ಈ ರೀತಿಯಾಗಿ ಅವಳಿಗೆ ಫೀಲ್ ಆಗಿತ್ತು. ಇವಳು ಭಯ ಪಟ್ಕೊಂಡು ಮತ್ತೆ ಎದ್ದು ಕೂತ್ಕೋತಾಳೆ. ಎದ್ದು ಕೂತ್ಕೊಂಡಾದ್ಮೇಲೆ ಕಾರ್ತಿಕ್ ಕೇಳ್ತಾನೆ ಏನಾಯ್ತು ಅಂತ. ಇವಳು ಕನಸಲ್ಲಿ ಆಗಿರೋದ ಹೇಳ್ತಾಳೆ. ಅವಾಗ ಈಗ ತಾನೇ ಕಾರ್ತಿಕ್ ಕೂಡ ಇದೇ ರೀತಿ ಕನಸು ಬಂದಿತ್ತು. ಆದ್ರೆ ಕಾರ್ತಿಕ್ ಅನು ಮುಂದೆ ಹೇಳೋಕ್ಕಿಂತ ಮುಂಚೆ ಅನು ಎಲ್ಲಾನು ಹೇಳ್ಬಿಟ್ಟಿದ್ಲು. ಇಬ್ಬರಿಗೂ ಒಂದೇ ಸಮಯದಲ್ಲಿ ಒಂದೇ ರೀತಿ ಕನಸು. ಇವರಿಬ್ಬರಿಗೂ ಏನೂ ಅರ್ಥ ಆಗ್ಲಿಲ್ಲ. ಯಾಕೆ ನಾವು ಮತ್ತು ಹಗಲತ್ತಲ್ಲಿ ಹೋಗಿ ಅಲ್ಲಿ ನಾವು ಚೆಕ್ ಮಾಡಬಾರ್ದು ಅಂತ ಈಗ ಕಾರ್ತಿಕ್ಗೂ ಯೋಚನೆ ಬರುತ್ತೆ, ಅನುಗೂ ಯೋಚನೆ ಬರುತ್ತೆ. ಆದ್ರೆ ಈಗ ವಾಪಸ್ ಅಲ್ಲಿವರೆಗೂ ಹೋಗ್ಬೇಕು ಅಂದ್ರೆ ಭಯ ಅಂತೂ ಆಗೇ ಆಗುತ್ತೆ. ಅದಕ್ಕೋಸ್ಕರ ಇವರು ಹಗಲೊತ್ತಲ್ಲಿ ಹೋಗೋದಕ್ಕೆ ಯೋಚನೆ ಮಾಡ್ತಾರೆ. ಇವರು ನಿಧಾನವಾಗಿ ಯಾವ ರೂಮ್ನ ಇವರು ನೋಡಿದ್ರು ಆ ರೂಮ್ ಕಡೆ ಇವರು ಹುಡುಕ್ತಾ ಹುಡುಕ್ತಾ ಹೋಗ್ತಾರೆ. ಅಲ್ಲಿ ಹಲವಾರು ಫೈಲ್ಸ್ಗಳು ಬಿದ್ದಿತ್ತು. ಫೈಲ್ಸ್ನೆಲ್ಲ ಓಪನ್ ಮಾಡ್ತಾ ಇದ್ದಾರೆ. ಒಂದು ಫೈಲ್ನಲ್ಲಿ ಅಲ್ಲಿ ಕೊರೋನಾ ಅಂತ ಬರ್ದಿದ್ರು. ಆಮೇಲೆ ಮತ್ತೊಂದು ಫೈಲ್ನಲ್ಲಿ ಕಿಡ್ನಿ ಡೀಟೇಲ್ಸ್ ಎಲ್ಲ ಬರ್ದಿತ್ತು. ಒಂದೇ ಪೇಷಂಟ್ ಹೆಸರಿನಲ್ಲಿ ಇಲ್ಲಿ ಎರಡು ರೀತಿ ಫೈಲ್ ರಿಜಿಸ್ಟರ್ ಆಗಿತ್ತು. ಅದನ್ನೆಲ್ಲ ಇವರು ಪೂರ್ತಿಯಾಗಿ ಸ್ಟಡಿ ಮಾಡಿದಾಗ ಇವರಿಗೆ ಪರ್ಫೆಕ್ಟ್ ಆಗಿ ಗೊತ್ತಾಯಿತು, ಇಲ್ಲಿ ಕೊರೋನಾ ಹೆಸರಿನಲ್ಲಿ ಇಲ್ಲಿ ಕಿಡ್ನಿ ಮಾರಾಟ ನಡೀತಾ ಇತ್ತು, ಇಲ್ಲಿ ಒಂದು ದೊಡ್ಡ ಸ್ಕ್ಯಾಮೇ ನಡೀತಾ ಇತ್ತು ಅಂತ. ಇಲ್ಲಿ ಕಾರ್ತಿಕ್ಗೂ ತುಂಬಾ ಬೇಜಾರಾಯ್ತು. ಯಾಕೆಂದ್ರೆ ಕೊರೋನಾ ಸಮಯದಲ್ಲಿ ಎಷ್ಟು ಕಷ್ಟಪಟ್ಟಿದ್ರು ಜನರು ಅಂತ ಇವರಿಗೂ ಗೊತ್ತಿತ್ತು. ಇದ್ರ ಜೊತೆಗೆ ಡಾಕ್ಟರ್ಸ್ ಕೂಡ ಎಷ್ಟೊಂದು ಕಷ್ಟಪಟ್ಟಿದ್ರು. ಅವ್ರು ಎಷ್ಟೋ ದಿನದವರೆಗೂ ತನ್ನ ಕುಟುಂಬಕ್ಕೆ ಅವರು ಮೀಟ್ ಆಗಿರ್ಲಿಲ್ಲ. ಅವರು ತಮ್ಮ ಕೆಲಸನ ಹಾನೆಸ್ಟ್ ಆಗಿ ಮಾಡ್ತಾ ಇದ್ರು. ಆದ್ರೆ ಕೆಲವು ನೀಚರಿಂದ ಡಾಕ್ಟರ್ಸ್ ಹೆಸರು ಕೂಡ ಹಾಳಾಗ್ತಾ ಇತ್ತು. ಇಲ್ಲಿ ಕೂಡ ಅದೇ ಆಗಿತ್ತು ಸ್ನೇಹಿತರೆ. ಇದರಿಂದ ಅವನಿಗೆ ತುಂಬಾ ಕೋಪ ಬಂತು. ಏನ್ ಮಾಡ್ಬೇಕು, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ಅಂತ ಇವ್ರು ಯೋಚನೆ ಮಾಡ್ತಾರೆ. ಪೊಲೀಸ್ ಕಂಪ್ಲೇಂಟ್ ಏನು ಕೊಡ್ತಾರೆ. ಪೊಲೀಸ್ ಈ ಕೇಸ್ನ ಅವರು ಹಿಡಿಯೋದಿಲ್ಲ. ಮೀಡಿಯಾ ಮುಂದೆ ಹೋಗ್ತಾರೆ. ಹೋದಾಗ ಆಮೇಲೆ ಪೊಲೀಸ್ ರೆಸ್ಪಾನ್ಸ್ ಮಾಡ್ತಾರೆ. ಒಬ್ಬ ಇನ್ಸ್ಪೆಕ್ಟರ್ ಇದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಅವನು ಖುದ್ದಾಗಿ ಇವ್ರ ಜೊತೆ ಬರ್ತಾನೆ. ಇವ್ರ ಜೊತೆ ಬಂದಾಗ ಅಲ್ಲಿ ಎಲ್ಲ ನೋಡ್ತಾನೆ. ವಾತಾವರಣ ನೋಡಿದ ತಕ್ಷಣ ಅವನಿಗೆ ಅರ್ಥ ಆಯ್ತು ಇಲ್ಲಿ ಏನೋ ಸರಿ ಇಲ್ಲ ಅಂತ.
ಅಷ್ಟರಲ್ಲಿ ಯಾವುದೋ ಒಂದು ವಿಚಿತ್ರ ಆಕೃತಿ ಈಗ ಇವರ ಮೂರು ಜನರ ಮುಂದೆ ಬರುತ್ತೆ. ಪೊಲೀಸ್ ಮತ್ತು ಅನು, ಕಾರ್ತಿಕ್ ಇವರ ಮೂರು ಜನರ ಮುಂದೆ ಬಂದಾಗ ಇವನು ಕೂಡ ಆಶ್ಚರ್ಯದಿಂದ ಮುಂದೆ ನೋಡ್ತಾ ಇದ್ದಾನೆ. ಅಕ್ಕಪಕ್ಕದಲ್ಲಿ ಹಲವಾರು ನೆರಳು. ಇದು ಯಾವ ನೆರಳು ಅಂತ ಒಂದ್ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗ್ತಾ ಇತ್ತು, ಇದೆಲ್ಲ ತುಂಬಾ ನರಳಿ ನರಳಿ ಸತ್ತಿರುವಂತ ದೇಹಗಳು ಅಂತ. ಯಾಕೆ ಅಂದ್ರೆ ಇಲ್ಲಿ ಹಲವಾರು ಜನರ ಹತ್ಯೆ ಆಗಿತ್ತು ಕೊರೋನಾನು ಕೆಟ್ಟ ಹೆಸರಿನಲ್ಲಿ. ಎಲ್ಲ ಡಾಕ್ಟರ್ಸ್ ಈ ರೀತಿ ಇರ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಕೆಲವು ಡಾಕ್ಟರ್ಸ್ ಏನಿದಾರಲ್ಲ, ಅವರು ತನ್ನ ವೃತ್ತಿನ ಮರೆತು ಬಿಸ್ನೆಸ್ ಮಾಡೋದಕ್ಕೆ ಮುಂದಾಗ್ತಾರೆ. ಇದು ಕೇವಲ ಅಂಥವ್ರಿಗೆ ಮಾತ್ರ. ಈ ಕತೆ ಹೇಳೋ ಉದ್ದೇಶ ಏನಂದ್ರೆ ಕೇವಲ ಮನೋರಂಜನೆ, ಯಾರು ಇದನ್ನ ಪರ್ಸ್ನಲ್ ಆಗಿ ತಗೋಬೇಡಿ. ಸೊ ಇದನ್ನೆಲ್ಲ ನೋಡಿ ಆದ್ಮೇಲೆ ಪೊಲೀಸ್ಗೂ ಅರ್ಥ ಆಯಿತು, ಅವನು ಅಲ್ಲಿ ಭಯಾನಕ ಘಟನೆ ಅವನು ಕೂಡ ಈಗ ಕಣ್ಣಾರೆ ನೋಡಿದ್ದ. ಇದ್ರ ಬಗ್ಗೆ ಪೂರ್ತಿಯಾಗಿ ಸ್ಟಡಿ ಮಾಡಿ ಆದ್ಮೇಲೆ ಯಾರು ಈ ದುಷ್ಕೃತ್ಯ ಮಾಡಿದ್ರೋ ಅವರಿಗೆ ಶಿಕ್ಷೆ ಕೂಡ ಆಯಿತು. ಅನು ಮತ್ತು ಕಾರ್ತಿಕ್ನಿಂದ ಇಲ್ಲಿ ಒಂದು ಇಂಥ ದೊಡ್ಡ ಸ್ಕ್ಯಾಮ್ ನಡೀತಾ ಇತ್ತು ಅಂತ ಎಲ್ರಿಗೂ ಅರ್ಥ ಆಯಿತು. ಸ್ವಲ್ಪ ದಿನ ಆದ್ಮೇಲೆ ಹಾಸ್ಪಿಟಲ್ ಅವರು ಕ್ಲೋಸ್ ಮಾಡ್ತಾರೆ. ಆಮೇಲೆ ಇಲ್ಲಿ ಅನು ಮತ್ತು ಕಾರ್ತಿಕ್ ಏನಿದ್ದಾರೆ ಅವರಿಗೆ ಇಲ್ಲಿ ಕೆಲಸ ಮಾಡಬಾರ್ದು ಅಂತ ಗೌರ್ಮೆಂಟ್ ಕಡೆಯಿಂದ ಒಂದು ಆದೇಶ ಬರುತ್ತೆ. ಇವ್ರು ಏನ್ ಮಾಡ್ತಾರೆ, ವಿಧಿ ಇಲ್ಲದೆ ಪಕ್ಕದಲ್ಲಿ ಬೇರೆ ಒಂದು ಚಿಕ್ಕದಾದ ಒಂದು ಹಾಸ್ಪಿಟಲ್ನ ಕಟ್ತಾರೆ. ಈಗ ಅವ್ರ ಲೈಫ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಕತೆ ಅಂತೂ ಇಲ್ಲಿಗೆ ಮುಗೀತು. ಕತೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಭಯಾನಕ ಕತೆಗಳು ನಿಮ್ಮ ಮುಂದೆ ನಾನು ತರ್ತಾನೆ ಇರ್ತೀನಿ. ಸಿಗೋಣ ಮತ್ತೊಂದು ಭಯಾನಕ ಡಿಫ್ರೆಂಟ್ ಆದ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.